ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಎಂಬ ಕೀರ್ತನೆಯಲ್ಲಿ ಸಮಾಜದಲ್ಲಿ ಹಲವಾರು ವರ್ಗದ ಜನರು ವಿವಿಧ ರೀತಿಯ ಕಸಬುಗಳನ್ನು ತೊಡಗಿಸಿಕೊಂಡಿದ್ದಾರೆ. ಹೌದು ತಾನೆ? ನಾವು ಇಟ್ಟು ಈ ಹೊಟ್ಟೆಗೋಸ್ಕರ, ಈ ಬಟ್ಟೆಗೋಸ್ಕರ, ಅದಿಲ್ಲದೆ ಅದಕ್ಕಿಲ್ಲದೆ ಏನು ನಡೀತೆ? ಒಂದಿನ ಜರುಗೋದು ಕಷ್ಟ, ಒಂದೊತ್ತು ಇಲ್ಲದೆ ನಡೆಯೋದು ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲರೂ ಎಂಥವರೇ ಆಗಲಿ, ಕೀಳು ಜನ ಆಗಲಿ ಮೇಲು ಜನ ಆಗಲಿ, ಮಾಡೋದು ಹೊಟ್ಟೆಗಾಗಿ ಬಟ್ಟೆಗಾಗಿ ಅಂತ ನಿರೂಪಣೆ ಕೊಟ್ಟಿದ್ದಾರೆ. ಕೀರ್ತನಕಾರರಾಗಿದ್ದ ಕನಕದಾಸರು ನಳಚರಿತ್ರೆ, ಹರಿಭಕ್ತ ಸಾರ, ರಾಮಧ್ಯಾನ ಚರಿತ್ರೆ ಕಾವ್ಯಗಳನ್ನು ರಚಿಸಿದ್ದಾರೆ. ನಳದಮಯಂತಿಯ ಕಥೆಯನ್ನು ಕೇಳಿರ್ಬೋದು ನೀವು, ಬಹಳ ವಿಶೇಷವಾದಂತಹ ಕತೆ ನಳದಮಯಂತಿ ಕತೆ. ಮತ್ತು ಆಮೇಲೆ ಹರಿಭಕ್ತ ಸಾರ, ರಾಮಧ್ಯಾನ ಚರಿತ್ರೆ ಕಾವ್ಯಗಳನ್ನು ರಚಿಸಿದ್ದು. ಇವರು ಷಟ್ಪ ಇವುಗಳನ್ನು ಷಟ್ಪದಿಯಲ್ಲಿ ಬರೆದಿದ್ದಾರೆ. ಷಟ್ಪದಿ ಅಂದರೆ ಆರು ಸಾಲುಗಳಲ್ಲಿ ಆರು ಸಾಲುಗಳಲ್ಲಿ ಬರೆದಿದ್ದಾರೆ. ಮೋಹನ ತರಂಗಿಣಿ ಎಂಬ ಸಾಹಿತ್ಯ ಸಂಗತಿ ಸಾಹಿತ್ಯ ಸಾಂಗ ಬರೆದಿರುವ ದಾಸರು ವಸ್ತ್ರಾಪಹರಣ ಮುಂತಾದ ಖಂಡಕಾವ್ಯಗಳನ್ನು ರಚಿಸಿದ್ದಾರೆ. ಈ ರೀತಿ ವಸ್ತ್ರಾಪಹರಣ ಅನ್ನುವ ಒಂದು ಕಾವ್ಯದಲ್ಲಿ ಖಂಡವಾಗಿ ಅಂದರೆ ಬೇರೆ ಬೇರೆ ರೀತಿಯಲ್ಲಿ, ಅದೇ ಕಿಷ್ಕಿಂಧ ಕಾಂಡ, ಬಾ ಶ್ರೀರಾಮನ ಬಾಲಕಾಂಡ, ಈ ರೀತಿ ಯಾವ ರೀತಿ ಇದಾವೋ ಆ ರೀತಿ ಖಂಡ ಖಂಡವಾಗಿ ಬರೆದಿದ್ದಾರೆ ಕನಕದಾಸ. ಮುಂಡಿಗೆಗಳಂತೂ ಪ್ರಸಿದ್ಧವಾಗಿವೆ. ಇವು ಸಣ್ಣ ಸಣ್ಣ ಪದ್ಯಗಳಾಗಿ ಪ್ರಚೋದಿಸುತ್ತವೆ. ಇವು ಬಹಳ ಪ್ರಸಿದ್ಧಿಯಲ್ಲಿವೆ. ಅಲ್ಲದೆ ನೃಸಿಂಹಸ್ತವ ಎಂಬ ಚಿಕ್ಕ ಸಾಂಗೀತ್ಯ ಕೃತಿಯು ಅವರದ್ದೇ ಇರಬೇಕೆಂದು ಚರ್ಚೆಯಾಗಿದೆ. ಆದರೆ ಅದೇನು ಸರಿಯಾಗಿ ಗೊತ್ತಾಗಿಲ್ಲ, ಇವರದ್ದೋ ಬೇರೆಯವ್ರದ್ದು ಅಂತ ಗೊತ್ತಾಗಿಲ್ಲ. ಇನ್ನು ನೃಸಿಂಹಸ್ತವ ಅನ್ನುವ ಚಿಕ್ಕ ಸಾಹಿತ್ಯ ಅದೊಂದು. ನಳಚರಿತ್ರೆಯು ಮಹಾರಾ ಮಹಾಭಾರತದಲ್ಲಿ ಬರುವ ಒಂದು ಉಪಖ್ಯಾತ, ಉಪಾಖ್ಯಾನ ಅಂದರೆ ಉಪಕಥೆ. ಮಹಾಭಾರತದಲ್ಲಿ ನಳ ನಳನ ಒಂದು ಸಣ್ಣದಾದ ಕಥೆ ಬರುತ್ತೆ. ಇದನ್ನು ಎಲ್ಲಿಂದರೆ ಜೂಜಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಯೋಚನಾಮಗ್ನನಾಗಿ ಧರ್ಮರಾಯನ ಕುಳಿತಿರುವಾಗ ರೋಮಶ ಮಹಾಮುನಿಗಳು ಮಹಾಮುನಿಗಳು ಹೇಳುವ ನಳ ದಂಪ ದಮಯಂತಿಯ ಕಥೆಯನ್ನು ಕನಕದಾಸರು ಬಾಮಿನಿ ಷಟ್ಪದಿಯಲ್ಲಿ ಬರೆದಿದ್ದಾರೆ. ಇದನ್ನು ಸಹ ಬಾಮಿನಿ ಷಟ್ಪದಿಯಲ್ಲಿ ಆರು ಸಾಲಲ್ಲಿ ಬರೆದಿದ್ದಾರೆ. ರೋಮಶ ಮಹರ್ಷಿಗಳು, ರೋಮ ಅಂದರೆ ಕೂದಲು, ಕೂದಲನ್ನು ಅವರು ಸಾವಿರಾರು ವರ್ಷಗಳಿಂದ ತಪಸ್ಸು ಮಾಡಿದ್ದಾರೆ ಮಾಡಿರ್ತಾರೆ ರೋಮಶ ಮಹಾಮುನಿಗಳು. ಅವರ ಮೈ ಮೇಲೆ ಕೂದಲನ್ನು ಸುಮ್ಮನೆ ಮೈ ಮೀಟರ್ ಗಟ್ಟಲೆ ಬೆಳೆದು ಬಿಟ್ಟಿರ್ತಾರೆ, ಅವ್ರ ಮುಖನೇ ಕಾಣಲ್ಲ. ಆ ರೀತಿ ಒಂದು ದೊಡ್ಡ ಮಹಾವೃಕ್ಷದಲ್ಲಿ ಉ ಮುದುಗಿ ಹೋಗಿರ್ತಾರೆ. ಶ್ರೀಕೃಷ್ಣ ಬಂದು ಅವರನ್ನು ಅವರನ್ನು ಸ್ಪರ್ಶಿಸಿದಾಗ ಆವಾಗ ಎದ್ದು ನಿಂತ್ಕೊಂಡು, ಹೌದಾ ಸೂರ್ಯ ಹುಡ್ತಾನ, ಚಂದ್ರ ಹುಡ್ತಾನ, ಈ ಕಾಲ ಯಾವುದು, ಇದು ಯಾವ ಯುಗ ಅಂತ ಅವಾಗ ಕೃಷ್ಣನನ್ನ ಕೇಳಿಸ್ತಾರೆ. ಅವಾಗ ಹೇಳ್ತಾರೆ, ಅವಾಗ ಕೃಷ್ಣ ಹೇಳ್ತಾನೆ ನೋಡಿಬಿಟ್ಟು ಅವಾಗ, ಪರಮಾತ್ಮ ನೀನೇ ನನಗೆ ಬಂದ್ಕಂಡಿಯ, ನಾರಾಯಣ ನಾರಾಯಣ ಅಂತ ಸ್ವರ ಬರ್ತಾ ಇರ್ತಾರೆ. ಕೃಷ್ಣ ಮತ್ತು ಅರ್ಜುನ ಹೋಗ್ತಾ ಇರ್ತಾರೆ ವನವಾಸ, ಅದು ಒಂದು ಸಂದರ್ಭದಲ್ಲಿ ಹೋಗ್ಬೇಕಾದ್ರೆ ಆ ಮರದಿಂದ ನಾರಾಯಣ ನಾರಾಯಣ ಅಂತ ಇದು ಬರ್ತಾ ಇರ್ತದೆ ಶಬ್ದ. ಅದಕ್ಕೋಸ್ಕರ ಅಲ್ಲೋಗಿ ನೋಡೋಣ ಯಾರಿರ್ಬೋದು ಅಂತ ನೋಡಿದಾಗ ಮರ ಮುಚ್ಕೊಂಡ್ಬಿಟ್ಟಿರ್ತದೆ, ಎಲ್ಲೋ ಒಂದಿಷ್ಟು ಮುಖ, ಕಣ್ಣುಗಳ ಬಿಡಿ ಬಿಡಿ ಅಂತ ಇರ್ತವೆ. ಅವು ಹೋಗಿ ಶ್ರೀಕೃಷ್ಣ ಮುಟ್ಟಿದಾಗ ಅದೆಲ್ಲ ದೂರ ಆಗಿ, ಅಂದರೆ ಮೈ ತುಂಬ ರೋಮಗಳು, ರೋಮ ಋಷಿಗೆ.
ನಳದಮಯಂತಿ ಕಥೆಯನ್ನು ಕನಕದಾಸರು ಭಾಮಿನಿ ಷಟ್ಪದಿಯಲ್ಲಿ ಹೇಳಿದ್ದಾರೆ. ಇದೊಂದು ಕಥನ ಕಾವ್ಯ. ಹರಿಭಕ್ತ ಸಾರವು ಭಕ್ತಿ ವೈರಾಗ್ಯಗಳನ್ನು ಉಪದೇಶಿಸುವ ಕೃತಿ ಇದು. ಯಾವುದು? ರಾಮದಾನ ಚರಿತೆ. ಇದು ಸಹ ಭಾಮಿನಿ ಷಟ್ಪದಿಯಲ್ಲಿದೆ. ರಾಮಧ್ಯಾನ ಚರಿತೆಯ ವಿಶಿಷ್ಟ ಹಾಗೂ ಅಪೂರ್ವ ಕೃತಿ. ನೂರ ಐವತ್ತೆಂಟು ಪದ್ಯಗಳಿಂದ ನಿರೂಪಿಸಲ್ಪಟ್ಟ ಸುಂದರ ಕಾವ್ಯ ಇದು ರಾಮಧ್ಯಾನ ಚರಿತೆ. ಇದರಲ್ಲಿ ರಾಮಾಯಣ ಕಥೆಯು ಜೋರಾಗಿ ಜೊತೆಗೆ ಇದರಲ್ಲಿ ಸಂದರ್ಭ ಬಂದಾಗ ಜೊತೆಗೆ ರಾಗಿ ಭತ್ತದ ಸಣ್ಣದಾದ ಕಥೆಯನ್ನು ಹೇಳಲಾಗಿದೆ. ಸಣ್ಣದಾಗಿ ಒಂದು ಕತೆ. ರಾಮಚಂದ್ರ ರಾವಣನ ಸೋಲಿಸಿ ಬರ್ತಾ ಇರ್ತಾನೆ. ಗೌತಮ ಮಹಾಮುನಿಗಳನ್ನು ಭೇಟಿ ಮಾಡೋಣ ಅಂತ ಬಂದಾಗ ಸಣ್ಣದಾಗಿ ಒಂದು ಸಣ್ಣದಾಗಿ ಪುಟ್ಟದಾಗಿ ಒಂದು ಕಥೆಯನ್ನು ಹೇಳಲು ಇಷ್ಟಪಡ್ತಾನೆ. ಶ್ರೀರಾಮನು ರಾವಣ ರಾವಣನನ್ನು ಜಯಿಸಿ ಅಯೋಧ್ಯೆಗೆ ಮರಳು ಮರಳುವಾಗ ಗೌತಮ ಋಷಿಗಳು ಆಶ್ರಮಕ್ಕೆ ಬರುತ್ತಾನೆ. ಬಂದಾಗ ರಾಗಿ ಮತ್ತು ಭತ್ತದ ನಡುವೆ ಚರ್ಚೆಯಾಗುತ್ತೆ. ಇದಕ್ಕೆ ಕಥಾವಸ್ತು.
ಯಾವ್ದು ಶ್ರೇಷ್ಠ? ಯಾವ?
ಇದರಲ್ಲಿ ರಾಗಿ ಸಾರಿ ರಾಗಿ ಒಂದು ನಿಮಿಷ ಮತ್ತು ಭತ್ತದ ಭತ್ತದ ಭತ್ತಕ್ಕೆ ನಡೆದ ಚರ್ಚೆಯೇ ಇದರ ಕಥಾವಸ್ತು. ಕೊನೆಗೆ ಆರು ತಿಂಗಳು ಸೆರೆವಾಸ ಅನುಭವಿಸಿದ ಭತ್ತವು, ಅದು ಭತ್ತ ಒಂದು ಆರು ತಿಂಗಳಿರಲಿ ಸೆರೆವಾ ಅಂತ ರೂಮಲ್ಲಿ ಕೂಡ ಹಾಕೋಣ ಅದನ್ನು, ಅಂದರೆ ಬ ಮೂಟೆಯಲ್ಲಿ ತುಂಬ ಹಾಕೋಣ. ಭತ್ತವು ಕಳೆಗುಂದುತ್ತದೆ, ಹೌದಾ ಅಂತ. ಅದ್ರ ಕಳೆ ಇರುತ್ತಾ? ನಾವು ಕಿತ್ತು ಭತ್ತ ಬಡಿದು ಅದನ್ನು ಸೇರಿಸಿದಾಗ ಆ ಕಳೆ ತುಂಬಿದ ಮೇಲೆ ಇರಲ್ಲ. ಆದರೆ ರಾಗಿಯು ದೃಢವಾಗಿರುತ್ತದೆ, ಅದು ಗಟ್ಟಿಯಾಗಿರುತ್ತದೆ. ಅದಕ್ಕೆ ರಾಮಚಂದ್ರನ ಹೇಳ್ತಾನೆ, ರಾಗಿಯ ಕಡೆಗೆ ತೀರ್ಪು ಕೊಡ್ತಾನೆ. ಯಾರು? ಶ್ರೀರಾಮಚಂದ್ರ. ಶ್ರೀಮಂತ ಮತ್ತು ಬದುಕು ಬಡವನೆಂಬ ವರ್ಗದ ಸಂಘರ್ಷವನ್ನು ಈ ಕೃತಿಯಲ್ಲಿ ತೋರಿಸುತ್ತದೆ, ಪ್ರತಿನಿಧಿಸುತ್ತದೆ ಪ್ರತಿನಿಧಿಸುತ್ತದೆ.